ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ನಮ್ಮ RCB ಹುಡುಗಿಯರು ಗೆಲುವಿನ ಓಟವನ್ನು ಮುಂದುವರಿಸಿದ್ದಾರೆ. ಮೊದಲ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ದಾಖಲೆಯ ಗೆಲುವು ಕಂಡಿದ್ದ RCB ಎರಡನೇ ಪಂದ್ಯದಲ್ಲಿ ಡೆಲ್ಲಿ ವಿರುದ್ಧ ಅಮೋಘ ಜಯದೊಂದಿಗೆ ಗೆಲುವಿನ ಓಟವನ್ನು ಮುಂದುವರಿಸಿದ್ದಾರೆ. ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ RCB ತನ್ನ ಕರಾರುವಕ್ಕಾದ ಬೌಲಿಂಗ್ ದಾಳಿಯಿಂದ ಡೆಲ್ಲಿ ತಂಡವನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿಹಾಕಿದೆ. ಮೊದಲ ಓವರ್ನಲ್ಲಿಯೇ ಶಫಾಲಿ ವರ್ಮಾ ಅವರನ್ನು ರೇಣುಕಾ ಸಿಂಗ್ ಔಟ್ ಮಾಡುವ ಮೂಲಕ ಡೆಲ್ಲಿಗೆ ಶಾಕ್ ನೀಡಿದ್ರು. ಇನ್ನು RCB ಬೌಲರ್ಗಳ ದಾಳಿಗೆ ತತ್ತರಿಸಿದ ಡೆಲ್ಲಿ ಹುಡುಗಿಯರು ಬ್ಯಾಟಿಂಗ್ನಲ್ಲಿ ಅಬ್ಬರಿಸಲು ಸಾಧ್ಯವಾಗಲಿಲ್ಲ. ಕೇವಲ ನೂರ ನಲವತ್ತ ಒಂದು ರನ್ ಗಳಿಸುವ ಮೂಲಕ ಆಲ್ಔಟ್ ಆಯಿತು. ಇನ್ನು ಸಾಧಾರಣ ಮೊತ್ತವನ್ನು ಬೆನ್ನು ಹತ್ತಿದ RCBಗೆ Smriti Mandhanna ಮತ್ತು ಡ್ಯಾನಿಯಲ್ ವ್ಯಾಟ್ ಸ್ಫೋಟಕ ಆರಂಭ ತಂದುಕೊಟ್ರು. ಇವರಿಬ್ಬರ ಜೊತೆಯಾಟದಲ್ಲಿ ನೂರ ಏಳು ರನ್ಗಳನ್ನು ಕಲೆ ಹಾಕಿದ್ರು. ವ್ಯಾಟ್ ನಲವತ್ತ ಎರಡು ರನ್ಗೆ ವಿಕೆಟ್ ಒಪ್ಪಿಸಿದ್ರು. ಇತ್ತ ನಾಯಕ Smriti Mandhanna ಅಮೋಘ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. ನಲವತ್ತ ಏಳು ಎಸೆತಗಳಲ್ಲಿ ಮೂರು ಸಿಕ್ಸರ್, ಹತ್ತು ಬೌಂಡರಿಗಳ ನೆರವಿನಿಂದ ಎಂಬತ್ತ ಒಂದು ರನ್ ಗಳಿಸುವ ಮೂಲಕ ಹದಿನಾರು ಓವರ್ಗಳಲ್ಲಿ RCB ಗೆಲುವಿಗೆ ಪ್ರಮುಖ ಕಾರಣಕರ್ತರಾದರು. ಇನ್ನು ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ಇಪ್ಪತ್ತ ಏಳು ಬಾಲ್ಗಳಲ್ಲಿ ಅರ್ಧಶತಕ ಸಿಡಿಸಿದ Smriti Mandhanna ಹೊಸ ದಾಖಲೆಯನ್ನ WPL ಅಲ್ಲಿ ಮಾಡಿದ್ರು. ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಐನೂರು ರನ್ ಪೂರೈಸಿದ ಆಟಗಾರ್ತಿ ಅನ್ನೋ ಸಾಧನೆಯನ್ನು ಸಹ ಮಾಡಿದ್ರು. ಈ ಸಾಧನೆ ಮಾಡಿದ ಮೂರನೇ ಆಟಗಾರ್ತಿಯಾಗಿದ್ದು RCB ಪರ ಎರಡನೇ ಆಟಗಾರ್ತಿಯಾಗಿದ್ದಾರೆ. Smriti Mandhanna ಇಪ್ಪತ್ತು ಪಂದ್ಯಗಳಿಂದ ಮೂರು ಅರ್ಧಶತಕಗಳೊಂದಿಗೆ ಐನೂರ ಮೂವತ್ತ ಒಂಬತ್ತು ರನ್ಗಳನ್ನು ಕಲೆ ಹಾಕಿದ್ದು, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕಿ ಮೆಗ್ ಲ್ಯಾನಿಂಗ್ ಇಪ್ಪತ್ತು ಪಂದ್ಯಗಳಲ್ಲಿ ಆರು ಅರ್ಧಶತಕದೊಂದಿಗೆ ಏಳ್ನೂರ ಎಂಟು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇನ್ನು ಎಲಿಸ್ ಪೆರ್ರಿ ಹತ್ತೊಂಬತ್ತು ಪಂದ್ಯಗಳಿಂದ ಆರುನೂರ ಅರವತ್ತ ನಾಲ್ಕು ರನ್ಗಳನ್ನು ಕಲೆ ಹಾಕಿದ್ದಾರೆ. ಸದ್ಯ ನಮ್ಮ RCB ಹುಡುಗಿಯರು ಗೆಲುವಿನ ಓಟವನ್ನು ಮುಂದುವರಿಸಿದ್ದು, ಹಾಲಿ ಚಾಂಪಿಯನ್ಸ್ ಈ ಬಾರಿಯೂ ಕಪ್ ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ.